Lalli box.
Lalli box subscribe ಮಾಡಿ.
ಹಲೋ
ಹಲೋ ಅಂಕಲ್, ಏಂತಕ್ಕೆ ಇವತ್ತು ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಹೇಳ್ತಾ ಇತ್ತು. ಹಲೋ.
ಹಾ ಹಾ
ಹಲೋ, ಏಂತಕ್ಕೆ ಇವತ್ತು ಅಂಕಲ್ ಬ ಮನೆ ತಗ ಬರಲಿಲ್ಲ? ನಮ್ಮ ಅಮ್ಮ ಅಳ್ತಾ ಇತ್ತು.
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದರೆ ರಾಂಗ್ ನಂಬರು.
ಹಲೋ, ಎಲ್ಲಿದ್ದೀರಾ ಅಂದರೆ?
ವ್ಯಾಪ್ತಿ ಪ್ರದೇಶದಿಂದ ದೂರ ಇದೆ, ಇದು ಈ ಸಮಯದಲ್ಲಿ ಲಭ್ಯವಿಲ್ಲ.
ಅಲ್ಲ, ನಿನ್ಗೆ ಎಂತೆಂಥರ ಸತ್ತೋದ್ರು ನಿನ್ಗೇನು ಆಗ್ಲಿಲ್ವ? ರೊಕ್ಕ ಆಗಿಕ್ಕೋ ಏನು ಹೊಡಿಲಿಲ್ವ ನಿನಗೆ?
ನಿಮ್ಮ ಅವ್ವನ್ ನೀನ್ ತಾಯಿ ಮತ್ತೆ ಅವನ್ ಇದೆ ಲಕ್ಕೋಡಿಲ್ಲ ಅನ್ನ ನೋಡಿ ಚಿನಾಲಿ.
ಹಲೋ.
ತಾಯಿನ
ಅಲ್ಲ ಅಂದರೆ ನೀನು ಮತ್ತೆ ನಮ್ಮ ಮನೆ ಹತ್ರ ಏನಕ್ಕೆ ಬರ್ತಿಲ್ಲ? ನಾನು ನಿನ್ನ ಹೆಂಡ್ತಿ ಅನ್ನೋದು ಮರ್ತ್ಬಿಟ್ಟಿದ್ಯಾ?
ನಿಮ್ಮ ನಿಮ್ಮನ್ನ ಯಾರು ಕರೀಲಾಗೂ ಇಲ್ವಲ್ಲ ಹುಡಿ.
ಯಾಕೆ ಸಿಗಂದೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕಾರೆ, ಹಾಂ, ನನ್ನ ಚನ್ನಪಟ್ಟಣಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಾರೆ ಅವಾಗ ಗೊತ್ತಿರ್ಲಿಲ್ವ ನೀನು ಯಾರು ಅಂತ ಬಂದಿದ್ದೆ ಜೊತೆಗೆ?
ಹೋಗು ನಿಮ್ಮ ಅಮ್ಮನ ಎಷ್ಟು ಹಾಳು ಮಾಡಿದ್ದು ಚಿನಾಲಿ ಗುಂಡೆ ನೀನು. ನಿನ್ ತಾಯಿನ ಹಾಕ್ತ.
ಯಾನ್ಕ ನೀನು ನನ್ನ ಬಾಳ್ ಹಾಳು ಮಾಡಿರೋದು ಕಣಯ್ಯ, ನಾನಲ್ಲ ನಿನ್ನ ಬಾಳ್ ಹಾಳು ಮಾಡಿರೋದು. ನನ್ನ ಹತ್ರ ಪೆಟ್ರೋಲಿಗೆ ಕಾಸು ಕೊಡ್ತಿಲ್ಲ, ನಿನ್ನ ಹೆಂಡ್ತಿ ಕಾಸು ಕೊಡ್ತಿಲ್ಲ ಅಂತ ಪೆಟ್ರೋಲ್ಗೆ ಅದಕ್ಕೆ ಎಲ್ಲ ಕಾಸು ಇಸ್ಕೊಂಡು ಹೋಗ್ಬೇಕಾರೆ ಏನು ಮಾಡ್ತಿದ್ದೆ? ಯಾವಾಗೆಲ್ಲ ಇದ್ ಬುದ್ಧಿ ನಿಂದು?
ಅಯ್ಯಯ್ಯಪ್ಪ, ನಿಮ್ಮ ಒಂದೊಂದೂರು ಹಾಳು ಮಾಡಿದ್ಯಲ್ಲ ಚಿನಾಲಿ ನೀನು.
ಆ ನಾನು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಟ್ಟೆ ತಗೊಂಡ್ ಬಂದು ನನ್ನ ಮನೆಗೆ ಬಂದಲ್ಲ, ನನ್ನ ದುಡ್ಡ ನೀನು ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಮಾ ಎಲ್ಲ ಪೂಜೆ ಮಾಡಿಸ್ಕೊಂಡ್ ಬಂದ್ವಲ್ಲ, ಮನೆಗೆ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಂದು ನಾವು ಗೋವಾಗೆ ಹೋಗಿದ್ವಲ್ಲ, ಬೀಚಾಗೆಲ್ಲ ಈಜಾಡ್ಕೊಂಡ್ ಬಂದ್ವಲ್ಲ, ಅದೆಲ್ಲ ಮರ್ತ್ಬಿಟ್ಟ?
ನಿನ್ ತಾಯಿನ ಹಾಕ್ತ. ಪರಮಾತ್ಮ ಶಿವ ಅಂತ. ಅಯ್ಯ ನೀನ್ ತಾಯಿನ ಹಾಕ್ಯ ನೀನು ಒಂದು ಎಷ್ಟು ಹಾಳು ಮಾಡಿದೆ, ಒಂದೊಂದ್ ಮನೆ ಬಿಟ್ಟಿದೆ ನೀನು.
ಆ ಅಲ್
ಎಷ್ಟು ಸಂಸಾರ ಎಷ್ಟು ಸಂಸಾರ ತೆಗೆದಿರ್ಬೇಕಲ್ಲ ಚಿನಾಲಿ ನೀನು.
ಅಲ್ಲ, ನಾನು ನಿನಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ. ಹಾಂ, ಬಟ್ಟೆ ಕೊಡಿಸಿದ್ದೀನಿ ಎಷ್ಟೋ ಸರಿ. ನನ್ನ ಹೆಂಡ್ರು ಅಂಡರ್ವೇರ್ ಕೊಡಿಸಿಲ್ಲ ಅಂದ್ರೆ ಈ ಡಜನ್ ಡಜನ್ ಗಟ್ಟಲೆ ಅಂಡರ್ವೇರ್ ನಮ್ಮನೆಗೆ ಇಕ್ಕೊಂಡು ಕಳಿಸಿದ್ದೀನಿ. ಹಾಂ, ದೇವಸ್ಥಾನಗಳಿಗೆ ಹೋದಾಗ ನಿಂಗೆ ನಿನ್ನ ಮನೆಗೆ ತಗೊಂಡೋಗಿ ಪ್ರಸಾದಕ್ಕೆ ದುಡ್ಡು ನಾನು ಕೊಟ್ಟಿದ್ದೀನಿ. ಇವತ್ತು ನನ್ನ ನಡು ನೀರಾಗ ನಿಲ್ಸಿ ಹೋಗಿದ್ದಿಲ್ಲ, ಇವತ್ತು ನೀನು ಉದ್ಧಾರ ಆಗ್ತೀಯ, ನಿಮ್ಮ ಮನೆ ಹಾಳಾಗಿ ಹೋಗ್ತೈತೆ, ನೀನು ಹಂಗೆ ಸರ್ವನಾಶ ಆಗೋಗ್ತೀಯ.
ಯಪ್ಪ, ತಾಯಿನ ಇದನ್ನ ಹೆಂಗ ಇದನ್ನ ಮಗ ಇದು ಇವ್ರು ರೆಕಾರ್ಡ್ ಮಾಡ್ಕೊಂಬಿಟ್ಟು ಅವ್ನ್ ತಾಯಿನ ಹಾಕಿ ಎಷ್ಟು ಚಿನಾಲಿ ಇವಳು. ಹಾ ತಾಯಿನ ಹಾಕಿ.
ಆ ತಗೊಂಡು ನಮ್ಮಮ್ಮ ಮಾತಾಡೋದು ನೋಡಿ, ತಗೊಂಬ ಜಯಮ್ಮ ಬೈ ಮಾತಾಡು.
ಹಲೋ.
ಹಲೋ.
ಹಲೋ, ಯಾಕಪ್ಪ ಬೈತಿ ನೀನು? ನನ್ನ ಮಗನ ಯಾಕೆ ಬೈತಿ?
ಆ
ನನ್ನ ಮಗನ್ನ, ನನ್ನ ಮಗಳ, ನನ್ನ ಮಗಳಲ್ವ ಯಮ್ಮ?
ನಿಮ್ಮ ಮಗ ಯಾರ ಮಗ? ಯಾರ್ ನಿಮ್ಮ ಮಗ?
ನನ್ನ ಮಗಳು, ನನ್ನ ಮಗಳು.
ಏಯ್ ನಿಮ್ ಮಗಳಿಗೆ ನಾ ಕೊನ್ ಇದಕ್ಕ ನಿಮ್ಮ ಕೆಟ್ಟ ಬುದ್ಧಿ ಹೇಳಮ್ಮ ಅವ್ರಿಗೆ. ನೀನ್ ಯಾ ಯಾವ ಸಿಕ್ಕಂದೂರ್ಗ್ ಹೋಯ್ತೀವಿ, ಯಾವ ಧರ್ಮಸ್ಥಳಕ್ಕೆ ಹೋಯ್ತೀವಿ, ನಮ್ಗೆ ಇಲ್ಲಿ ಇದು ಗೂಜು ಹಾಕೊಂಡ್ ಕುಂತೈತ್ ನಮ್ಗೇನಾ?
ಅಯ್ಯೋ ಅಲ್ಲ ನೀ ನೀ ಅಲ್ಲ, ನೀನು ಎಷ್ಟು ಜನ ಕೊಟ್ಟಿದ್ದೀಯ ನೀನು?
ಯಾಕೆ
ಒಬ್ಬನ ಕೊಟ್ಟಿದ್ದಿ.
ಯಾಕೆ?
ನನ್ನ ಮಗಳು ಚಿಕ್ಕಂದೂರ್ಗೆ ಹೋಗಿ ನಾನು ನಾನು ಅಳಿಯ ಎಲ್ಲ ಕಳಿಸಿದ್ರಲ್ಲ ನಿನ್ನ, ಬಟ್ಟೆನೂ ದುಡ್ಡು ತಗೊಂಡು
ಹಾ
ನನ್ನ ಮಗಳು ನನ್ನ ಮಗಳದ್ದು ದುಡ್ಡೆಲ್ಲ ಇಸ್ಕೊಂತೀನಿ.
ನಿಂಗೇನು ಬಂದದೆ? ನನ್ನ ಮಗಳದು ಅಲ್ಲ, ನನ್ನ ಮಗಳದ ಅಲ್ಲ ನಾ
ಏ ನೀನು ಅಲ್ಲ ಅಲ್ಲ ನೀವು ಹೊಟ್ಟಿಗೆ ಅನ್ನ ತಿಂತೀಯ, ಹೊಟ್ಟಿಗೆ ಅನ್ನ ತಿಂತೀಯ, ಹೇಳಿ ತಿಂತೀಯಮ್ಮ ನೀನು?
ಅಯ್ಯೋ, ನೀನು ತಿಂತೀಯಲ್ಲ,
ನಿನ್ನ ಮಕ್ಕಳಿಗೆಲ್ಲ ತಿನ್
ನೀ ಕೊಡು ಅಲ್ಲಿಗೆ ಕೊಟ್ಟವ್ರ ಕೈಲಿ ಕೇಳಿ ಎಂದ ಅವ್ರ ಮಕ ನೋಡಿದ್ದೀನಿ ನಾನು.
ಅಲ್ಲಿ ನಿನ್ನ ಮಗಳಿಗೆಲ್ಲ ತಿನ್ಸಿದ್ದಿ, ನಿನ್ನ ಹೆಂಡ್ರಿಗೆಲ್ಲ ನಿನ್ನ ಎಲ್ಲ ನಿನ್ನ ಮಗಳು
ಹೋಗು ನೀನು. ನಾನು ಎಂದ ಅವ್ರ ಮಕ್ಕ ಅವ್ರ ಅವ್ರ ಮಕ ನೋಡಿದ್ದೀನಿ ಕೇಳು.
ರಕ್ತ ಉಯ್ಯ
ನೀನ್ ಬಾಯಿ ಹೋಗು, ನಿಮ್ಮ ಬಾಯಿ ನಿಮ್ ಬಾಯಿನ.
ಆಗ ಹೋಗು. ನನ್ನ ಮಗಳನ್ನ ಹಂಗೆ ಬೈದೆ ನೀನು? ಮಗಳಿಗೆ ಅಂಡರ್ವೇರ್ ಎಲ್ಲ ಕೊಡ್ಸಿಲ್ವಾ?
ನಾನು ಅವ್ರು ನೋಡೇ ಇಲ್ಲ ಕಣ್ರಿ ನಾನು.
ನಾನೇ ನೋಡಿದ್ದೀನಿ.
ನೀನ್ ಒಬ್ರು ಕೊಟ್ಟಿದ್ದೆ ನೀನು?
ನೀನು ಒಬ್ಬನ ಕೊಟ್ಟಿದ್ದೀನಿ, ಸಾವಿರ ಜನ ಕೊಟ್ಟಿದ್ದೆ ಅಂತೂ ನೀವು ಮಾತ್ರೆ ಕೊಟ್ಟಿದ್ದು ನನ್ನ ಮಗನೇ ಹೋಗತ್ತ.
ಹ್ಮ್ ಅಲ್ಲ, ನೀನ್ ಅಪ್ಪ ಅಮ್ಮ ಕೊಟ್ಟಿದ್ದೆ ನೀನು?
ಏನು ಅಂದ್ರೆ ಹೇಳಿ ಅಂದ್ರೆ
ನಿಮ್ಮ ಅಮ್ಮನ ಯಾಕೆ? ಅಲ್ಲ, ನಾನು ಅವ್ರು ನೋಡೇ ಇಲ್ಲ. ಇಲ್ಲ ಹುಡುಗಿ ಮಾತಾಡೋದು ನೋಡಿ, ಅವರೆಲ್ಲ ಒಂದೇ ಗುಂಪೇನ ಇವ್ರದ್ದು.
ಅಂದ್ರೆ ಏನ್ ಮಾಡ್ತಿದ್ದೀರಾ ಅಂದ್ರೆ?
ಉಣ್ಣೆ ಉಣ್ತಾ ಇದ್ದೀನಿ ನಿಮ್ಮ
ಆ ನಮ್ಮಮ್ಮ ನಿನ್ ಮ್ಯಾಲ್ ಬೇಜಾರು ಮಾಡ್ಕೊಂಡ್ಬಿಟ್ಟಿದೆ ಅಂದ್ರೆ ತುಂಬಾ.
ತಾಯಿನ ಹಾಕಿ. ನೀವು ಅನ್ನ ತಿನ್ನಲ್ವ ತಾಯಿಗೆ? ನೀವು ಅನ್ನ ಅನ್ನ ತಿನ್ನಲ್ವ ನೀವು?
ನಾನು ಹೇಳು, ನನ್ನ ಮ್ಯಾಲ ನಿನ್ ಪ್ರೀತಿ ಇಲ್ವಾ?
ಹ್ಮ್
ಅಲ್ಲ, ನನ್ನ ಮ್ಯಾಲ ನಾನು ಕೇಳು ಅಮ್ಮ, ನನ್ನ ನನ್ನ ಮಗಳು ಲವ್ ಮಾಡ್ತೀಯಲ್ವ ಅಂತ ಕೇಳು. ಹಲೋ ಹಲೋ,
ನೀವೆಲ್ಲ ಎಲ್ಲಿ ಎಲ್ಲಿ ಎಷ್ಟು ಯಾವ ಕಡೆಯಿಂದ ಬಂದು ಸೇರ್ಕೊಂಡಿದ್ರಿ? ಯಾವ ಎಲ್ಲಿ ಎಷ್ಟು ಊರು ಹಾಳು ಮಾಡಿ ಬಂದು ಇಲ್ಲಿ ಸೇರ್ಕೊಂಡಿದ್ರಿ? ಯಾವ ಎಲ್ಲಿದ್ದೀರಿ ನೀವು?
ಈಗ ನೀನು ಈಗ ನೀನು ನನ್ನ ಲವ್ ಮಾಡ್ತೀಯೋ ಇಲ್ವೋ ಹೇಳು.
ನಿಮ್ಮ ನೀವಿರೋ ಮನೆ ಹಂಗೆ ಬಿದ್ದು ಹಂಗೆ ಒಂದೇ ಸಲ ಎಲ್ಲ ನೀವು ಹೊರಗೋಗ ನಿಮ್ಮ ಅಮ್ಮ ನಿಮ್ಮ ನೋಡೇ ಇಲ್ಲ ನಾನು.
ನೋಡಿಲ್ಲ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನನ್ನ ಹತ್ರ ಫೋಟೋ ಐತೆ. ಆ ಲಕ್ಷ್ಮೀನ್ ಮಡಿಕೊಂಡು ಅವಳ ಹತ್ರ ದೋಚ್ಕೊಂಬಂದಿದ್ದಾಯ್ತು, ಈಗ ನನ್ನ ಹತ್ರ ಇಸ್ಕೊಂಡು ದೋಚ್ಕೊಂಡು ಹೋಗಿದ್ಯಾ? ಈಗ ಇನ್ನೇ ಯಾವಳು ನೋಡ್ಕೊಂಡಿದ್ಯಾ?
ಥೂ ಹೋಗು ನೀವು ಅಮ್ಮನ್ನ
ಹಾಂ, ಇನ್ಯಾರು ಮಾಡಿ ನೋಡ್ಕೊಂಡು ಈಗ ಅಲ್ಲಿ ನಮ್ಮ ಮನೆಗೆ ಬರೋದು ಬಿಟ್ಟಿದ್ಯಾ? ನನ್ನ ಹತ್ರ ದೋಚ್ಕೊಂಡಿದ್ದು ಆಗೋಯ್ತಾ? ಹಾಂ,
ಯಾವ ಊರು ನಿಮ್ದು?
ಯಾವೂರು ಬಾ ತೋರಿಸ್ತೀನಿ.
ಹಾ,
ನಮ್ಮ ಅಮ್ಮನ ಕಣ್ ನಮ್ಮ ಅಮ್ಮನ ಕಣ್ಣಿಗೆ ಕೈಗೆ ಸಿಗು, ನೋಡಿ ಏನು ಮಾಡ್ತಾಳೆ ಅಂತ.
ಯಾವ್ದೋ ಬಸ್ಸಲ್ಲಿ ಲಾರಿಗೆ ನೂಕಿ ತುಂಬ ಬಂದ್ಬಿಡ್ತೀನಿ ನಿಮ್ಮ ಅಮ್ಮ ಆದ್ರೇನು.
ಹ್ಞೂ ಲೇ ಗೊಜಗ್ ನನ್ನ ಮಗನೇ, ಗೊಜ್ಗ ಜೇಬಾಗ ಹತ್ತು ರೂಪಾಯಿ ತಂದು ನೋಡ್ಕೊಳ್ಳೋ.
ಹ್ಮ್
ಬತ್ತೀಯ ನನ್ನ ಹತ್ರ ಭಿಕ್ಷೆ ಬೇಡಕ್ಕೆ ನನ್ನ ಮನೆ ಬಾಗ್ಲಿಗೆ? ನನ್ನ ಹೆಂಡ್ರು ಕಾಸು ಕೊಟ್ಟಿಲ್ಲ, ಪೆಟ್ರೋಲಿಗೆ ಕಾಸು ಕೊಟ್ಟಿಲ್ಲ ಅಂತ.
ನಾಯಿ ನಾಯಿ ಕೈ ಸಂಸಾರ ಎಲ್ಲ ತೆಗೆದು ಬಿಡ್ತೀರಾ ನೀವು.
ಏ ತಗೊಳಮ್ಮ, ಮಾತಾಡೋಣ ಸರಿ ಬೈಯಮ್ಮ.
ಹಲೋ,
ನಿಮ್ಮ ಮಕ್ಕಳು
ಈಗ ಈಗ ಬತ್ತಿಯ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲೋ?
ನನ್ ಗುಂಜಿ ಕೊಡೋಗು,
ಹಾಂ,
ನನ್ನ ಗುಂಜಿ ಕೊಡು.
ಏಯ್ ಲೋಪರ್ ಸೂಳೆ ಮಗನೇ, ಬಾರೋ. ಇವತ್ತು ನಾನು ಭಾಳ ಹಾಳು ಮಾಡಿಬಿಟ್ಟಿದ್ಯಲ್ಲೋ. ಇವತ್ತು ನಾನು ತಿನ್ನಕ್ಕೆ ಅನ್ನ ಇಲ್ಲದೆ ಸಾಯ್ತಾ ಇದ್ದೀನಿ, ಬಾರೋ ಮಂತಕ್ಕೆ.
ಯಾರ ಬೆಂಕಿ ಇಕ್ಕಿ ಸಹಾಯ ಕೊಡ್ತಾರೆ ನಿಮ್ಮನ್ನ,
ಹಾಂ,
ಬೆಂಕಿ ಇಕ್ಕಿ ಸಹಾಯ ಕೊಡ್ತಾರೆ ನಡುವಳಗೆ.
ಅವ್ರಿವ್ರ ಮನೆ ಗಂಡ್ಸತ್ತಿರೋರ್ದು ನೋಡ್ಕೊಂಡು ಅವ್ರ ಮನೆಗೆಲ್ಲ ದುಡ್ಡು ಪಡ್ಡು ದೋಚ್ಕೊಂಡು ಮೋಸ ಮಾಡ್ಕೊಂಡು ಅವ್ರಿವ್ರಿಗೆ ಬಡ್ಡಿ ಕೊಟ್ಕೊಂಡು ಓಡಾಡ್ದಂಗೆಲ್ಲ ಕಣೋ. ಕಷ್ಟಪಟ್ಟು ದುಡಿಯೋ ಸೂಳೆ ಮಗನೇ,
ಲೈ ಮುಚ್ಕೊಂಡು ನಿಮ್ಮ ಅಮ್ಮನ್ ಹೋಗು ನೀ.
ಸೂಳೆ ಮಗನೇ, ಅವ್ರಿವ್ರು ದೋಚ್ಕೊಂಡು ತಿಂದಂಗಲ್ಲ ಕಣೋ. ಹಲೋ
ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದರೆ ರಾಂಗ್ ನಂಬರು.
ಹಲೋ, ಎಲ್ಲಿದ್ದೀರಾ ಅಂದ್ರೆ?
ವ್ಯಾಪ್ತಿ ಪ್ರದೇಶದಿಂದ ದೂರ ಇದೆ, ಇದು ಈ ಸಮಯದಲ್ಲಿ ಲಭ್ಯವಿಲ್ಲ.
ಅಲ್ಲ, ನಿನ್ಗೆ ಎಂತೆಂಥರ ಸತ್ತೋದ್ರು ನಿನ್ಗೆ ಏನೂ ಆಗ್ಲಿಲ್ವ? ರೊಕ್ಕ ಆಗಿಕ್ಕೋ ಏನು ಹೊಡಿಲಿಲ್ವ ನಿನ್ಗೆ?
ನಿಮ್ಮ ಅವನ್ ನೀನ್ ತಾಯಿ ಮತ್ತೆ ಅವನ್ ಇದೆ ಕೊಡಿಲ್ಲ ಅನ್ನ ನೋಡಿ ಚಿನಾಲಿ.
ಹಲೋ,
ತಾಯಿನ
ಅಲ್ಲ ಅಂದ್ರೆ ನೀನ್ ಮತ್ತೆ ನಮ್ಮ ಮನೆ ಹತ್ರ ಏನಕ್ಕೆ ಬರ್ತಿಲ್ಲ? ನಾನು ನೀ ಹೆಂಡ್ತಿ ಅನ್ನೋದು ಮರ್ತ್ಬಿಟ್ಟಿದ್ಯಾ?
ನಿಮ್ಮ ನಿಮ್ಮನ್ನ ಯಾರು ಕರೀಲಾಗುದಲ್ವಲ್ಲ ಹುಡಿ.
ಯಾಕೆ ಸಿಗಂದೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಮೈಸೂರಿಗೆ ಕರ್ಕೊಂಡು ಹೋಗ್ಬೇಕಾರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ಬೇಕಾರೆ, ಆ ನನ್ನ ಚನ್ನಪಟ್ಟಣಕ್ಕೆಲ್ಲ ಕರ್ಕೊಂಡು ಹೋಗ್ಬೇಕಾರೆ ಅವಾಗ ಗೊತ್ತಿರ್ಲಿಲ್ವ ನೀನು ಯಾರು ಅಂತ ಬಂದಿದ್ದೆ ಜೊತೆಗೆ?
ಹೋಗು ನಿಮ್ಮ ಅಮ್ಮನ ಎಷ್ಟು ಹಾಳು ಮಾಡಿದ್ದು ಚಿನಾಲಿ ಮುಂಡೆ ನೀನು. ನೀನ್ ತಾಯಿನ ಹಾಕ್ತ.
ಯಾನ್ ಕ ನೀನು ನನ್ನ ಬಾಳ್ ಹಾಳು ಮಾಡಿರೋದು ಕಣಯ್ಯ, ನಾನಲ್ಲ ನಿನ್ನ ಬಾಳ್ ಹಾಳು ಮಾಡಿರೋದು. ನನ್ನ ಹತ್ರ ಪೆಟ್ರೋಲಿಗೆ ಕಾಸು ಕೊಡ್ತಿಲ್ಲ, ನಿನ್ನ ಹೆಂಡತಿ ಕಾಸು ಕೊಡ್ತಿಲ್ಲ ಅಂತ ಪೆಟ್ರೋಲ್ಗೆ ಅದಕ್ಕೆ ಎಲ್ಲ ಕಾಸು ಇಸ್ಕೊಂಡು ಹೋಗ್ಬೇಕಾರೆ ಏನು ಮಾಡ್ತಿದ್ದೆ? ಯಾವಾಗೆಲ್ಲ ಬುದ್ಧಿ ನಿಂದು?
ಅಯ್ಯಪ್ಪ, ನಿಮ್ಮ ಒಂದೊಂದು ಊರು ಹಾಳು ಮಾಡಿದೆಯಲ್ಲ ಚಿನಾಲಿ ನೀನು.
ಆ ನಾನು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಟ್ಟೆ ತಗೊಂಡ್ ಬಂದು ನನ್ನ ಮನೆಗೆ ಬಂದಲ್ಲ, ನನ್ನ ದುಡ್ಡ ನೀನು ಧರ್ಮಸ್ಥಳಕ್ಕೆ ಕರ್ಕೊಂಡೋಗಿ ಮಾ ಎಲ್ಲ ಪೂಜೆ ಮಾಡಿಸ್ಕೊಂಡ್ ಬಂದ್ವಲ್ಲ, ಮನೆಗೆ ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಬಂದು ನಾವು ಗೋವಾಗೆ ಹೋಗಿದ್ವಲ್ಲ, ಬೀಚಾಗೆಲ್ಲ ಈಜಾಡ್ಕೊಂಡ್ ಬಂದ್ವಲ್ಲ, ಅದೆಲ್ಲ ಮರ್ತ್ಬಿಟ್ಟ?
ನೀನ್ ತಾಯಿನ ಹಾಕ್ತ. ಪರಮಾತ್ಮ ಶಿವ ಅಂತ. ಅಯ್ಯ ನೀನ್ ತಾಯಿನ ಆಯ್ಕೆ ನೀನು ಒಂದು ಎಷ್ಟು ಹಾಳು ಮಾಡಿದೆ, ಒಂದೊಂದ್ ಮನೆ ಬಿಟ್ಟಿದೆ ನೀನು.
ಆ ಅಲ್
ಎಷ್ಟು ಸಂಸಾರ ಎಷ್ಟು ಸಂಸಾರ ತೆಗೆದಿರ್ಬೇಕಲ್ಲ ಚಿನಾಲಿ ನೀನು.
ಅಲ್ಲ, ನಾನು ನಿನಗೆ ಎಷ್ಟು ಹೆಲ್ಪ್ ಮಾಡಿದ್ದೀನಿ, ಹಾಂ ಬಟ್ಟೆ ಕೊಡಿಸಿದ್ದೀನಿ ಎಷ್ಟೋ ಸರಿ. ನನ್ನ ಹೆಂಡ್ರು ಅಂಡರ್ವೇರ್ ಕೊಡಿಸಿಲ್ಲ ಅಂದ್ರೆ ಈ ಡಜನ್ ಡಜನ್ ಗಟ್ಟಲೆ ಅಂಡರ್ವೇರ್ ನಮ್ಮನೆಗೆ ಇಕ್ಕೊಂಡು ಕಳ್ಸಿದ್ದೀನಿ. ಹಾಂ, ದೇವಸ್ಥಾನಗಳಿಗೆ ಹೋದಾಗ ನಿಂಗೆ ನಿನ್ನ ಮನೆಗೆ ತಗೊಂಡೋಗಿ ಪ್ರಸಾದಕ್ಕೆ ದುಡ್ಡು ನಾನು ಕೊಟ್ಟಿದ್ದೀನಿ. ಇವತ್ತು ನನ್ನ ನಡು ನೀರಾಗ ನಿಲ್ಸಿ ಹೋಗಿದ್ದಿಲ್ಲ, ಇವತ್ತು ನೀನು ಉದ್ಧಾರ ಆಗ್ತೀಯ, ನಿಮ್ಮ ಮನೆ ಹಾಳಾಗಿ ಹೋಗ್ತೈತೆ, ನೀನು ಹಂಗೆ ಸರ್ವನಾಶ ಆಗೋಗ್ತೀಯ.
ಯಪ್ಪ, ತಾಯಿನ ಹಾಕಿ ಇದನ್ನ ಹೆಂಗ ಇದನ್ನ ಮಗ ಇದು ಇವ್ರು ರೆಕಾರ್ಡ್ ಮಾಡ್ಕೊಂಬಿಟ್ಟು ಅವ್ನ್ ತಾಯಿನ ಹಾಕಿ ಎಷ್ಟು ಚಿನಾಲಿ ಇವಳು. ಹಾ ತಾಯಿನ ಹಾಕಿ.
ಆ ತಗೋ, ನಮ್ಮಮ್ಮ ಮಾತಾಡೋದು ನೋಡಿ, ತಗೊಂಬ ಜಯಮ್ಮ ಬೈ ಮಾತಾಡು.
ಹಲೋ
ಹಲೋ
ಹಲೋ, ಯಾಕಪ್ಪ ಬೈತಿ ನೀನು? ನನ್ನ ಮಗನ ಯಾಕೆ ಬೈತಿ?
ಆ
ನನ್ನ ಮಗನ್ನ, ನನ್ನ ಮಗಳ, ನನ್ನ ಮಗಳಲ್ವ ಅಮ್ಮ?
ನಿಮ್ ಮಗ ಯಾರ ಮಗ? ಯಾರ್ ನಿಮ್ ಮಗ?
ನನ್ನ ಮಗಳು, ನನ್ನ ಮಗಳು.
ಏಯ್, ನಿಮ್ ಮಗಳಿಗೆ ನಾ ಕೊನ್ ಇದಕ್ಕ ನಿಮ್ಮ ಕೆಟ್ಟ ಬುದ್ಧಿ ಹೇಳಮ್ಮ ಅವ್ರಿಗೆ. ನೀನ್ ಯಾ ಯಾವ ಸಿಕ್ಕಂದೂರ್ಗ್ ಹೋಯ್ತೀವಿ, ಯಾವ ಧರ್ಮಸ್ಥಳಕ್ ಹೋಯ್ತೀವಿ, ನಮ್ಗೆ ಇಲ್ಲಿ ಇದು ಬೂದಿ ಹೊಡ್ಕೊಂಡ್ ಕುಂತೈತ್ ನಮ್ಗೇನಾ?
ಅಯ್ಯ ಅಲ್ಲ ನೀ ನೀ ಅಲ್ಲ, ನೀನು ಎಷ್ಟು ಜನ ಕೊಟ್ಟಿದ್ದೀಯ ನೀನು?
ಯಾಕೆ
ಒಬ್ಬನ ಕೊಟ್ಟಿದ್ದಿ.
ಯಾಕೆ?
ನನ್ನ ಮಗಳು ಚಿಕ್ಕಂದೂರ್ಗೆ ಹೋಗಿ ನಾನು ನಾನು ಅಳಿಯ ಎಲ್ಲ ಕಳ್ಸಿದ್ರಲ್ಲ ನಿನ್ನ, ಬಟ್ಟೆನೂ ದುಡ್ಡು ತಗೊಂಡು ನಿಂಗೇನು ಬಂದದೆ?
ಹಾ,
ನನ್ನ ಮಗಳದ್ದು ದುಡ್ಡೆಲ್ಲ ಇಸ್ಕೊಂತೀನಿ.
ನನ್ನ ಮಗಳದು ಅಲ್ಲ, ನನ್ನ ಮಗಳ್ದ ಅಲ್ಲ ನಾ
ಏ ನೀನು ಅಲ್ಲ ಅಲ್ಲ ನೀವು ಹೊಟ್ಟಿಗೆ ಅನ್ನ ತಿಂತೀಯ, ಹೊಟ್ಟಿಗೆ ಅನ್ನ ತಿಂತೀಯ, ಹೇಳ್ ತಿಂತೀಯಮ್ಮ ನೀನು?
ಅಯ್ಯೋ ನೀನು ತಿಂತೀಯಲ್ಲ,
ನಿನ್ನ ಮಕ್ಳಿಗೆಲ್ಲ ತಿನ್.
ನೀ ಕೊಡು ಅಲ್ಲಿಗೆ ಕೊಟ್ಟವ್ರ ಕೈಲಿ ಕೇಳಿ ಎಂದ್ರೆ ಅವ್ರ ಮಕ ನೋಡಿದ್ದೀನಿ ನಾನು.
ಅಲ್ಲಿ ನಿನ್ನ ಮಗಳಿಗೆಲ್ಲ ತಿನ್ಸಿದ್ದಿ, ನಿನ್ನ ಹೆಂಡ್ರಿಗೆಲ್ಲ ನಿನ್ನ ಎಲ್ಲ ನಿನ್ನ ಮಗಳು
ಹೋಗು ನೀ, ನಾನು ಎಂದ್ರ ಅವ್ರ ಮಕ ಅವ್ರ ಅವ್ರ ಮಕ ನೋಡಿದ್ದೀನಿ ಕೇಳು.
ರಕ್ತ ಉಯ್ಯ
ನಿನ್ ಬಾಯಿ ಹೋಗು, ನಿಮ್ ಬಾಯಿ ನಿಮ್ ಬಾಯಿನ
ಆಗ ಹೋಗು. ನನ್ನ ಮಗಳನ್ನ ಹಂಗೆ ಬೈದೆ ನೀನು? ಮಗಳಿಗೆ ಅಂಡುವರೆಲ್ಲ ಕೊಡ್ಸಿಲ್ವಾ?
ನಾನು ಅವ್ರು ನೋಡೇ ಇಲ್ಲ ಕಣ್ರಿ ನಾನು.
ಏಯ್, ನನ್ನ ನಾನೇ ನೋಡಿದ್ದೀನಿ,
ನಾನೇ ನೋಡಿದ್ದೀನಿ.
ನೀನ್ ಒಬ್ರು ಕೊಟ್ಟಿದ್ಯಾ ನೀನು?
ನೀನು ಒಬ್ಬರು.
ನೀನು ಒಬ್ಬನ ಕೊಟ್ಟಿದ್ದೀನಿ, ಸಾವಿರ ಜನ ಕೊಟ್ಟಿದ್ದ ಅಂತೂ ನೀವು ಮಾತ್ರೆ ಕೊಟ್ಟಿದ್ದು ನನ್ನ ಮಗನೇ ಹೋಗತ್ತ.
ಹ್ಮ್ ಅಲ್ಲ, ನೀನ್ ಅಪ್ಪ ಅಮ್ಮ ಕೊಟ್ಟಿದ್ಯಾ ನೀನು?
ಏನು ಅಂದ್ರೆ ಹೇಳಿ ಅಂದ್ರೆ
ನಿಮ್ಮ ಅಮ್ಮನ ಯಾಕೆ? ಅಲ್ಲ, ನಾನು ಅವ್ರು ನೋಡೇ ಇಲ್ಲ. ಇಲ್ಲ ಅವ್ರು ಮಾತಾಡೋ ನೋಡಿ, ಅವರೆಲ್ಲ ಒಂದೇ ಗುಂಪೇನ ಇವ್ರದ್ದು.
ಅಂದ್ರೆ ಏನ್ ಮಾಡ್ತಿದ್ದೀರಾ ಅಂದ್ರೆ?
ಸುಮ್ಮನೆ ಉಂಟಾ ಇದ್ದೀನಿ ನಿಮ್ಮ
ಆ ನಮ್ಮಮ್ಮ ನಿನ್ ಮ್ಯಾಲ್ ಬೇಜಾರ್ ಮಾಡ್ಕೊಂಡ್ಬಿಟ್ಟಿದೆ ಅಂದ್ರೆ ತುಂಬಾ.
ತಾಯಿನ ಹಾಕಿ. ನೀವು ಅನ್ನ ತಿನ್ನಲ್ವ ತಾಯಿಗೆ? ನೀವು ಅನ್ನ ಅನ್ನ ತಿನ್ನಲ್ವ ನೀವು?
ನಾನ್ ಹೇಳು, ನನ್ ಮ್ಯಾಲ್ ನಿನ್ ಪ್ರೀತಿ ಇಲ್ವಾ?
ಹ್ಮ್
ಅಲ್ಲ, ನನ್ ಮ್ಯಾಲ್ ನಾನ್ ಕೇಳು ಅಮ್ಮ, ನನ್ ನನ್ನ ಮಗಳು ಲವ್ ಮಾಡ್ತೀಯಲ್ವ ಅಂತ ಕೇಳು. ಹಲೋ ಹಲೋ,
ನೀವೆಲ್ಲ ಎಲ್ಲಿ ಎಲ್ಲಿ ಎಷ್ಟು ಯಾವ ಕಡೆಯಿಂದ ಬಂದು ಸೇರ್ಕೊಂಡಿದ್ರಿ? ಯಾವ ಎಲ್ಲಿ ಎಷ್ಟು ಊರು ಹಾಳು ಮಾಡಿ ಬಂದು ಇಲ್ಲಿ ಸೇರ್ಕೊಂಡಿದ್ರಿ? ಯಾವ ಎಲ್ಲಿದ್ದೀರ ನೀವು?
ಈಗ ನೀನು ಈಗ ನೀನ್ ನನ್ನ ಲವ್ ಮಾಡ್ತೀಯೋ ಇಲ್ವೋ ಹೇಳು.
ನಿಮ್ಮ ನೀವಿರೋ ಮನೆ ಹಂಗೆ ಬಿದ್ದು ಹಂಗೆ ಒಂದೇ ಸಲ ಎಲ್ಲ ನೀವು ಹೊರಗೋಗ ನಿಮ್ಮ ಅಮ್ಮ ನಿಮ್ಮ ನೋಡೇ ಇಲ್ಲ ನಾನು.
ನೋಡಿಲ್ಲ. ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ನನ್ನ ಹತ್ರ ಫೋಟೋ ಐತೆ. ಆ ಲಕ್ಷ್ಮೀನ್ ಮಡಿಕೊಂಡು ಅವಳ ಹತ್ರ ದೋಚ್ಕೊಂಡ್ ಬಂದಿದ್ದಾಯ್ತು. ಈಗ ನನ್ನ ಹತ್ರ ಇಸ್ಕೊಂಡು ದೋಚ್ಕೊಂಡು ಹೋಗಿದ್ಯಾ? ಈಗ ಇನ್ನೇ ಅವಳು ನೋಡ್ಕೊಂಡಿದ್ಯಾ?
ಥೂ, ಹೋಗು ನೀವು ಅಮ್ಮನ್ನ ಜಾಗ.
ಹಾಂ, ಇನ್ಯಾರು ಮಾಡಿ ನೋಡ್ಕೊಂಡು ಈಗ ಅಲ್ಲಿ ನಮ್ಮ ಮನೆಗೆ ಬರೋದು ಬಿಟ್ಟಿದ್ದೀನಿ, ನನ್ನ ಹತ್ರ ದೋಚ್ಕೊಂಡಿದ್ದು ಆಗೋಯ್ತಾ? ಹಾಂ,
ಯಾವ ಊರು ನಿಮ್ದು?
ಯಾವೂರು? ಬಾ ತೋರಿಸ್ತೀನಿ.
ಹಾ,
ನಮ್ಮ ಅಮ್ಮನ ಕಣ್ ನಮ್ಮ ಅಮ್ಮನ ಕಣ್ಣಿಗೆ ಕೈಗೆ ಸಿಗು, ನೋಡಿ ಏನು ಮಾಡ್ತಾಳೆ ಅಂತ.
ಯಾವ್ದೋ ಬಸ್ಸಲ್ಲಿ ಆಡಿದ್ರೆ ನೂಕಿ ತುಂಬ ಬಂದ್ಬಿಡ್ತೀನಿ. ನಿಮ್ಮಮ್ಮ ಆದ್ರೇನು?
ಹ್ಞೂ ಲೇ ಗೊಜಗ್ ನನ್ನ ಮಗನೇ, ಗೊಜ್ಗ, ಜೇಬಾಗ ಹತ್ತು ರೂಪಾಯಿ ತಂದು ನೋಡ್ಕೊಳ್ಳೋ.
ಹ್ಮ್
ಬತ್ತಿಯ ನನ್ನ ಹತ್ರ ಭಿಕ್ಷೆ ಬೇಡಕ್ ನನ್ನ ಮನೆ ಬಾಗ್ಲಿಗೆ, ನನ್ನ ಹೆಂಡ್ರು ಕಾಸು ಕೊಟ್ಟಿಲ್ಲ, ಪೆಟ್ರೋಲಿಗೆ ಕಾಸು ಕೊಟ್ಟಿಲ್ಲ ಅಂತ.
ನಾಯಿ ನಾಯಿ ಕೈ ಸಂಸಾರ ಎಲ್ಲ ತೆಗೆದು ಬಿಡ್ತೀರಾ ನೀವು?
ಏ ತಗೊಳಮ್ಮ, ಮಾತಾಡೋನು ಸರಿ ಬೈಯಮ್ಮ. ಹಲೋ,
ನಿಮ್ಮ ಮಕ್ಕಳು
ಈಗ ಈಗ ಬತ್ತಿಯ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಲೋ?
ನನ್ ಗುಂಜಿ ಕೊಡೋಗು,
ಹಾಂ,
ನನ್ನ ಗುಂಜಿ ಕೊಡು.
ಏಯ್ ಲೋಪರ್ ಸೂಳೆ ಮಗನೇ, ಬಾರೋ. ಇವತ್ತು ನಾನು ಭಾಳ ಹಾಳು ಮಾಡ್ಬಿಟ್ಟಿದ್ಯಲ್ಲೋ. ಇವತ್ತು ನಾನು ತಿನ್ನಕ್ಕೆ ಅನ್ನ ಇಲ್ದೇನ ಸಾಯ್ತಾ ಇದ್ದೀನಿ, ಬಾರೋ ಮಂತಕ್ಕೆ.
ಯಾರ ಬೆಂಕಿ ಸಾಯಕ್ ಬಿಡ್ತಾರೆ ನಿಮ್ಮನ್ನ,
ಆ
ಬೆಂಕಿ ಇಕ್ಕಿ ಸಾಯಕ್ ಬಿಡ್ತಾರೆ ನಡುರಾಗ.
ಅವ್ರಿವ್ರ ಮನೆ ಗಂಡ್ಸತ್ತಿರೋರ್ದು ನೋಡ್ಕೊಂಡು ಅವ್ರ ಮನೆಗೆಲ್ಲ ದುಡ್ಡು ಪಡ್ಡು ದೋಚ್ಕೊಂಡು ಮೋಸ ಮಾಡ್ಕೊಂಡು ಅವ್ರಿವ್ರ ಬಡ್ಡಿ ಕೊಟ್ಕೊಂಡು ಓಡಾಡ್ದಂಗೆಲ್ಲ ಕಣೋ. ಕಷ್ಟಪಟ್ಟು ದುಡಿಯೋ ಸೂಳೆ ಮಗನೇ,
ಲೈ ಮುಚ್ಕೊಂಡ್ ನಿಮ್ಮ ಅಮ್ಮನ್ ಹೋಗು ನೀ.
ಸೂಳೆ ಮಗನೇ, ಅವ್ರಿವ್ರು ದೋಚ್ಕೊಂಡು ತಿಂದಂಗಲ್ಲ ಕಣೋ. ಹಲೋ.
ಕಂಡವ್ರೆ ಕೆರ ಹರ್ದು ಹಂಗ್ ಉಯ್ದು ಬಿಡ್ತಾರೆ ನಮ್ಮನ್ನ. ಯಾವಾಗ ನಾವು ಹುಡುಕೊಂಬಂದು ಇಲ್ಲಿ ಮನೆ ಕಂಡವ್ ಈಚೆಗೆ ಅಂತಾನ. ಯಾಕ ನಿಮ್ಮ ಅಮ್ಮನ I love ನಾನ್ ತುಣ್ಣೆ ಅಕ್ಕ.
ಅಲ್ಲ ಅಂದ್ರೆ ಒಂದೇ ಒಂದು ಸರಿ ಮಾತಾಡಿ. ಏನು ಗೊತ್ತಾ, ನಾನು ಇನ್ಮೇಲೆ ನಿಮಗೆ ಫೋನ್ ಮಾಡೋಕೆ ಹೋಗಲ್ಲ, ನಿಮ್ಗೆ ತೊಂದರೆ ಕೊಡಲ್ಲ ಅಂದರೆ.
ಆಯ್ತು, ಇಲ್ಲಿ ಇಲ್ಲಿ ಕೆಳಗಡೆಗೆ ಅವ್ರೆ, ಆಮೇಲೆ ಮೆಟ್ಟ ಹರ್ದಂಗ್ ಹೊಡೆದ್ಬಿಟ್ಟವ್ರೆ ಎದ್ ಬಂದು.
ಈಚೆ ಮನೆ ಕಂಡಿದ್ದೀರಾ ಅಂದರೆ?
ನಿಮ್ಮ ಅಮ್ಮ ಕೂಡ್ಲಾಗ ಮನೆ ಅಲ್ಲಿ ಕೆಳಗಡೆಗೆ ಅವ್ರೆ,
ಅಲ್ಲ, ಎಲ್ಲಿ ಮನೆ ಕಂಡಿದ್ದೀರಾ ನೀವು?
ಒಪ್ಪಾರಾಗ ಬಿದ್ಕೊಂಡಿದ್ರಿ ಕಳ್ಳ.
ಪಪ್ಪಾರ ಅಂದರೆ ಏನು ಅಂದರೆ?
ಮನೆ ಈಚೆ ಕಡೆ ಒಪ್ಪಾರಾಗಿ ಮನೆ ಕಂಡಿದೀವಿ. ಅಲ್ಲಿ ನಮ್ಮ ಅವ್ವಂತವ್ರ ಅಗ್ಗಿ ಎಸ್ಕೊಂಬಂದು ಹೊತ್ಕೊಂಡು
ಏ ಮನೆ ಬೆಸಿಟು ಚಾಪೆ ಕೊಟ್ಟಿಲ್ವಾ ಅಂದರೆ?
ಇಲ್ಲಿ ನಮ್ಮ ಅವ್ವನ್ ತಗ ಇಸ್ಕೊಂಡಿದೀನಿ ಕಣವ ಅವಣಿ ಅಲ್ಲಿ ಅವ್ರ ಕದ ಹಾಕೊಂಡು ಮನೆ ಕಂಡವ್ರೆ.
ಏನಕ್ಕೆ?
ಓ ಇಲ್ಲಿ ಈಚೆ ಕಡೆಗೆ ಎದ್ ಬರ್ತಾರ ಅವ್ರು ಬಾಡಿಗೆ ಮನೆಯವರು.
ಅಲ್ಲ, ಏನು ಕೀಚೆ ಹಾಕಿದ್ ನಿಮಗೆ?
ನಿಮ್ ಪೂಮೆ ಉಣ್ಣಕೆ, ನಿಮ್ಮ ಅಮ್ಮ ಬೆಂಗ್ಸಕ್ಕೆ, ನಿಮ್ಮ ಅವ್ವ ಕೈ ಸಾಕೆ.
ಯಾಕೆ ಅಂದ್ರೆ ಈ ಥರ?
ಇಲ್ಲಿ ಕೆಳಗಡೆ ಬಂದ್ ಎದ್ ಬಂದ್ ಮೆಟ್ಟ ಉಯ್ದ್ ಬಿಡ್ತಾರೆ. ಯಾವಾಗ್ಲೂ ನೋಡ್ಕೊಂಡ್ ಬಂದ್ ಬಾಗ್ಲಾಗ ಮನಿ ಕಂಡವ್ನೆ ಅಂತ.
ಅಲ್ಲ, ನೀವು ಏನ್ ನನ್ನ ಜೊತೆ ಮಾತಾಡ್ತಿಲ್ಲ?
ಆ
ನೀವೇನ್ ನನ್ನ ಜೊತೆ ಮಾತಾಡ್ತಿಲ್ಲ?
ಅಯ್ಯೋ ನಮ್ಮ ಫೋನ್ ಇಕ್ಕಲ್ಲ ಥೂ, ಇಲ್ಲಿ ಕೆಳಗಡೆ ಮನಿ ಕಂಡವ್ರೆ.
ನರಸಿಂಹಸ್ವಾಮಿ ಮೇಲೆ ಆಣೆ ನೀವು ಫೋನ್ ಕಟ್ ಮಾಡಿದ್ರೆ.
ಫೋನ್ ಕಟ್ ಮಾಡಬೇಡ. ನಿನಗೆ ಏನಾಯ್ತು ಅಂದರೆ ಈಗ ಹೇಳು. ನನ್ನ ಜೊತೆ ಏನಕ್ಕೆ ಮಾತಾಡೋಕೆ ನನ್ನ ಕಂಡ್ರೆ ಇಷ್ಟ ಇಲ್ವ ನಿನಗೆ?
ಓ ಅಮ್ಮ, ಇಲ್ಲಿ ಕೆಳಗಡೆ ಮನೆಗವ್ರೆ, ಈಚೆ ಕಡೆ ಬಾಕ್ಲಾಗ ಮನೆಗಿರೋದ್ ನಾನು.
ಸೊಳ್ಳೆ ಕಡಿತಿಲ್ವ ಅಂದರೆ?
ತೋಟ ಕಡಿತಾ ಇಲ್ವ ಅಂತ ಅಂದ್ರೆ ಇವನು ಅವನು ಇಲ್ಲಿ ಕದಾಕಿ ಮನೆ ಕಂಡವ್ರೆ. ನಮ್ಮ ಮನೆಗೆ ಅಲ್ಲಿ ಎಲ್ಲ ಜನ ಎದ್ದೇಳ್ತಾರೆ, ಸೊಳ್ಳೆಗೆ ಮರ ಕಟ್ಟಿ ಹೊಡ್ಬಿಡ್ತಾರೆ.
ಅಲ್ಲ, ಸೊಳ್ಳೆ ಕಡಿತಿಲ್ವಾ ಅಂದೆ.
ಅದಕ್ಕೆ ಏನ್ ಮಾಡೋಣ ನಾವು? ನಮ್ಮ ಮನೆ ಬರ ನೋಡ್, ನಾಯಿ ಬೇರೆ ಮಗ್ಳಾಗ ಮನೆಗೈತಿ.
ನಾಯಿ ಬೇರೆ ಮಗಳಂದೆ.
ಓ, ಇನ್ನೇನ್ ಮಾಡ್ತೇವೆ? ಒಂದ್ ತಾಯಿನಾಗ ಗೂಡ್ರಕ್ ಬಂದ್ ಇಲ್ಲೇ ಮಗ್ಳಾಗ ಮನೆ ಕಂತ ನಮ್ಮನ್ನ ಎಷ್ಟು ಹೊಡದ್ರು ಹೋಗಲ್ಲ.
ಅವ್ ಅವನ್ನೇ ತಪ್ಪು ಮನಿಕೋ ಅಂದರೆ ನಾನು ಅಂತ ತಿಳ್ಕೊಂಡು.
ಓ ಅಮ್ಮನ್ನ ಇಲ್ಲೂ ನಿದ್ದೆ ಕೊಡ.